ಆರೋಗ್ಯಕರ ಹಣ್ಣುಗಳಲ್ಲಿ ಪಪಾಯ ಕೂಡ ಒಂದು. ಇದರಲ್ಲಿ ತುಂಬಾ ಫೈಬರ್ ಅಂಶಗಳಿರುತ್ತೆ. ಬಾಡಿನ ಹೈಡ್ರೇಟ್ ಮಾಡೋ ಜೊತೆಗೆ ಇದನ್ನು ಸರಿಯಾದ ಸಮಯಕ್ಕೆ ತಿಂದರೆ ನಮ್ಮ ಬಾಡಿಗೆ ಸಾಕಷ್ಟು ಆರೋಗ್ಯ ಲಾಭಗಳಿವೆ. ಹಾಗಿದ್ರೆ ನಿಮ್ಗೆ ಅನ್ಸ್ಬೋದು, ನಾವು ಯಾವ ಟೈಮಲ್ಲಿ ಪಪಾಯ ತಿನ್ನಬೇಕು, ಯಾವ ಟೈಮಲ್ಲಿ ಪಪಾಯನ ತಿಂದರೆ ನಮ್ಮ ಬಾಡಿಗೆ ಯಾವ ಥರ ಆರೋಗ್ಯದಲ್ಲಿ ಹೆಲ್ಪ್ ಆಗುತ್ತೆ ಅಂತ. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಪಪಾಯನ ತಿನ್ನೋದ್ರಿಂದ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ನಾವು ತಿನ್ನೋ ಊಟದಲ್ಲಿ ಪೋಷಕಾಂಶಗಳನ್ನು ಹೀರ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ, ಉರಿ ಊತನ ಕಮ್ಮಿ ಮಾಡುತ್ತೆ, ಡೈಜೆಷನ್ನ ಇದು ಇಂಪ್ರೂವ್ ಮಾಡುತ್ತೆ. ಮಧ್ಯಾಹ್ನ ಊಟಕ್ಕೆ ಮುಂಚೆ ತಿನ್ನೋದ್ರಿಂದ ಮಲಬದ್ಧತೆನ ತಡೆಯೋಕ್ಕೆ ಸಹಾಯ ಮಾಡುತ್ತೆ, ರಕ್ತದಲ್ಲಿರೋ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲಲ್ಲಿ ಇಡುತ್ತೆ, ನಮ್ಮ ದೇಹಕ್ಕೆ ಅವಶ್ಯಕತೆ ಇರೋ ಫೈಬರ್ನ ಕೂಡ ಒದಗಿಸುತ್ತೆ.
ಮತ್ತೆ
ಇನ್ನು ಊಟ ಆದಮೇಲೆ ಪಪಾಯನ ತಿನ್ನೋದ್ರಿಂದ ನಮಗೆ ಡೈಜೆಷನ್ ತುಂಬ ಚೆನ್ನಾಗಾಗತ್ತೆ. ಇನ್ನು ರೆಗ್ಯುಲರ್ ಆಗಿ ಪಪಾಯನ ತಿನ್ನೋದ್ರಿಂದ ಹಾರ್ಟ್ ಡಿಸೀಸ್ನ ಕಮ್ಮಿ ಮಾಡುತ್ತೆ, ಇನ್ಫ್ಲಮೇಷನ್ನ ಕಮ್ಮಿ ಮಾಡುತ್ತೆ, ಜೊತೆಗೆ ಇಮ್ಯೂನ್ ಪವರ್ನ ಜಾಸ್ತಿ ಮಾಡುತ್ತೆ.
ಜೊತೆ.
ನೋಡಿದ್ರಲ್ಲ ಪಪಾಯಿಂದ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ. Thank.